Good morning. Actually vlog ಏನು ಸ್ಟಾರ್ಟ್ ಮಾಡ್ತಾ ಇರಲಿಲ್ಲ, ಎಡಿಟಿಂಗ್ ಮಾಡ್ತಾ ಇದ್ದೆ. ಇದನ್ನ ಮರ್ತು ಬಿಡ್ತೀನಲ್ಲ ಅಂತೇಳಿ ಮತ್ತೆ ನಾನು vlog ಸ್ಟಾರ್ಟ್ ಮಾಡಿಕೊಂಡೆ. pooje ಮಾಡಬೇಕು, ನೀವು ನೋಡಿದ್ರ ಹೂವೆಲ್ಲ ಕಿತ್ತಿಟ್ಟಿದ್ದೀನಿ, ಪೂಜೆಗೆ ಹೋಗಬೇಕು. ನಮ್ಮ ಚೇತನ ಗಾಣದ ಎಣ್ಣೆ ನಿಮ್ಮೆಲ್ರಿಗೂ ಗೊತ್ತು, ಚೇತನ ಕೋಲ್ಡ್ ಪ್ರೆಸ್ಡ್ ಆಯಿಲ್. ಇದು ಎರಡು ಲೀಟ್ರು ಗ್ರೌಂಡ್ನಟ್ ಆಯಿಲ್ ತರಿಸಿದ್ದೀನಿ. ಹಾಗೆ ನಮ್ಮ ಮನೆಗೆ ಐದು ಲೀಟ್ರು ಕೊಕೊನಟ್ ಆಯಿಲ್ ತರಿಸಿದ್ದೀನಿ. ಇವಾಗ ಕೊಕೊನಟ್ ಆಯಿಲ್ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀವಿ. ನಾನು ರೊಟೇಷನ್ ಮಾಡ್ತಾ ಇದ್ದೀನಿ, ಮಿಕ್ಸ್ಡ್ ಆಯಿಲ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲ ರೀತಿಯ ಆಯಿಲ್ನ ನಾನು ಇತ್ತೀಚೆಗೆ ಬಳಸೋಕ್ಕೆ ಶುರು ಮಾಡಿದ್ದೀನಿ. ಸೊ ಹೊಸದಾಗಿ ಲಾಂಚ್ ಆಗಿರುವಂಥ ನೈಜರ್ ಸೀಡ್ಸ್ ಆಯಿಲ್ ನೀವು ನೋಡ್ಬೋದು. ಆಯಿಲ್ ಇಷ್ಟು ಬಳಸಿದ್ದೀನಿ, ಒಗ್ಗರಣೆ ಹಾಕದೆ ಬೆಳಗ್ಗೆನೆ. ಇದು ಕುರ್ಷಣಿ ಅಂದರೆ ಗುರೆಳ್ಳು ಅಂತ ಹೇಳ್ತೀವಿ, ಆ ಗುರೆಳ್ಳಿನ ಎಣ್ಣೆ. ಏನು ಏನು ಗೊತ್ತಾ, ನಮ್ಮ ದೇಹಕ್ಕೆ ಎಲ್ಲ ರೀತಿಯ ಪೌಷ್ಟಿಕಾಂಶನೂ ಬೇಕು. ವಿಟಮಿನ್ ಡಿ ಬೇಕು, ಎಷ್ಟೋ ನಮಗೆ ಸಿಗ್ತಾ ಸಿಗದೇ ಇರುವಂಥ ನ್ಯೂಟ್ರಿಯೆಂಟ್ಸು, ಪ್ರೋಟೀನ್ಸ್, ವಿಟಮಿನ್ಸ್ ಎಲ್ಲ ಬೇಕಾಗಿರುತ್ತೆ ನಮ್ಮ ಬಾಡಿಗೆ. ಈ ಒಂದು ನೈಜರ್ ಸೀಡ್ಸ್ ಆಯಿಲ್ ಅಂದರೆ ನಿಮಗೆ ಹುಚ್ಚೆಳ್ಳಿನ ಎಣ್ಣೆಯಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಇದರಲ್ಲಿ oleic acid, fibre, protein, carbohydrates, ಇನ್ನು ಎಸೆನ್ಷಿಯಲ್ ಎಷ್ಟೋ ನ್ಯೂಟ್ರಿಯೆಂಟ್ಸು ನಿಮಗೆ ಈ ಎಣ್ಣೆಯಲ್ಲಿ ಸಿಕ್ಕುತ್ತೆ. ಇದು ನಿಮಗೆ ಇನ್ಸೊಮೇನಿಯಾ ಅಂದರೆ ನೆನಪಿನ ಶಕ್ತಿ ಹೊರಟೋಗಿರುತ್ತಲ್ಲ ಅಂಥ ಒಂದು ಕಾಯಿಲೆಗೆ ಹೆಲ್ಪ್ ಹೆಲ್ಪ್ ಮಾಡುತ್ತೆ. ಹಾಗೆ ಗಾಯಗಳು ಅಥವಾ ಏನಾದರೂ ಒಂದು ಆದರೆ ಬೇಗ ವಾಸಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಉರಿ, ಗಾಯದಿಂದ ಆಗ್ತಾ ಇರೋಂಥ ಉರಿ ಅಥವಾ ಬಿಸಿ ಬಿಸಿ ಅನ್ನೋ ಅನುಭವ ಆಗುತ್ತಲ್ಲ, ಅದನ್ನು ಕಡಿಮೆ ಮಾಡುತ್ತೆ. ಹಾಗೆ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಇಶ್ಯೂಸ್ನ ಕಡಿಮೆ ಮಾಡುತ್ತೆ. ಹಾಗೆ ಯಾರು ತುಂಬ ತೆಳ್ಳಗಿದ್ದಾರೆ ಅವ್ರಿಗೆ ಹೆಲ್ದಿ ವೇಟ್ ಗೇನ್, ಅಂದರೆ ಫ್ಯಾಟ್ ಅಲ್ಲ, ಕೊಲೆಸ್ಟ್ರಾಲು ಫ್ಯಾಟ್ ಅಲ್ಲ, ಇದು ನಮ್ಮ ಇಮ್ಯೂನ್ ಸಿಸ್ಟಮ್ನ ಬೂಸ್ಟ್ ಮಾಡುತ್ತೆ. ಓಕೆ, ಇಷ್ಟೆಲ್ಲ ಬೆನಿಫಿಟ್ಸ್ ಇರೋ ಈ ಹುಚ್ಚೆಳ್ಳೆಣ್ಣೆ ನಾನು ಸರ್ಗೆ ಹೇಳ್ತಾ ಇದ್ದೆ, ಇದು ಒಂದು ಸಿಕ್ಕರೆ ಚೆನ್ನಾಗಿ ಅಂತ ಹೇಳಿ. ಸೊ ಅದನ್ನು ನೀವು ಹೊಸ ಗಾಣ, ಈಗ ಐದು ಗಾಣ ಹಾಕಿದ್ದಾರೆ. ಐದು ಗಾಣ ಇರೋದ್ರಿಂದ ತುಂಬ ಲಾರ್ಜ್ ಸ್ಕೇಲಲ್ಲೇ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ಸೊ ನಮಗೆ ಇನ್ನು ಮುಂದಕ್ಕೆ ಹುಚ್ಚೆಳ್ಳೆಣ್ಣೆ ಸಿಗುತ್ತೆ. ನಾನೇನು ಮಾಡ್ತೀನಿ, ಈ ರೀತಿ ಒಂದು ಗ್ರೌಂಡ್ನಟ್ ಆಯಿಲು, ಸ್ಯಾಫ್ಲವರ್ ಆಯಿಲು ಒಂದು ಇದು ಇಟ್ಕೊಂಡು ಎಲ್ಲದನ್ನು ದಿನ ಬೇರೆ ಬೇರೆ ಅಡುಗೆಗೆ ಬೇರೆ ಬೇರೆ ಒಂದು ಫ್ಲೇವರ್ ಬರುತ್ತೆ, ಯೂಸ್ ಮಾಡ್ತಾ ಇದ್ದೀನಿ. ಲಾರ್ಜ್ ಸ್ಕೇಲಲ್ಲಿ ಡೀಪ್ ಫ್ರೈ ಮಾಡೋಕ್ಕೆಲ್ಲದಕ್ಕೂ ಕೋಕೋನಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆನೇ ಬಳಸ್ತಾ ಇದ್ದೀನಿ. ಸೊ ನಿಮಗೆ ಯಾರಿಗಾದ್ರೂ ಆಯಿಲ್ ಬೇಕಾಯಿತು ಅಂದರೆ, ಗಾಣದ ಎಣ್ಣೆ ಬೇಕು ಅಂದರೆ ನೀವು ಚೇತನ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂದರೆ ರವಿ ಸರ್ ಚಳ್ಳಕೆರೆ ಅಂತ ನಂಬರ್ ಇದೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ದಯವಿಟ್ಟು ಅವರಿಗೆ ಕಾಲ್ ಮಾಡಿ. ಅಷ್ಟೇ ಅಲ್ಲದೆ ಒಂದು ಹಳೆಯ ಪಾರ್ಸಲ್ ಇದೆ. ಹಳೆ ಪಾರ್ಸಲ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ಇದನ್ನು ತರಿಸಿ ಒಂದು ಹದಿನೈದು ದಿನ ಆಯಿತು. ನನಗೆ ಆಯಿಲ್ ಅವಶ್ಯಕತೆ ಇತ್ತು, ಅಂದರೆ ಏರ್ ಆಯಿಲ್. ನಾನು ಏನು ಮಾಡ್ತೀನಿ ಅಂದರೆ, ಇದೇ ಎಣ್ಣೆಗೆ ನಾನು ಸ್ವಲ್ಪ ಹರಳೆಣ್ಣೆ ಮಿಕ್ಸ್ ಮಾಡ್ತೀನಿ. ಇದ್ರಲ್ಲಿ ಹರಳೆಣ್ಣೆ ಇರಲ್ಲ, ನಾನು ಸ್ವಲ್ಪ ಹರಳೆಣ್ಣೆ ಮಿಕ್ಸ್ ಮಾಡ್ಕೊಂಡು ಹಚ್ಕೋತೀನಿ, ಸ್ವಲ್ಪ ಮಾಯಿಶ್ಚರ್ ಜಾಸ್ತಿ ಆಗತ್ತೆ ಅಂತ. ಸೊ ಎಣ್ಣೆ ಬೇಕಿತ್ತು. ಹಾಗೆ ನನ್ನ ಬಾದಿಂಗ್ ಪೌಡರ್ ನಿಮಗೆಲ್ಲ ಗೊತ್ತು, ನನಗೆ ವಾಣಿಯವರ ಬಾದಿಂಗ್ ಪೌಡರ್ ಸ್ನಾನದ ಪುಡಿ ತುಂಬಾ ಇಷ್ಟ, ತುಂಬ ಫೇವ್ರೇಟ್ ಅಂದರೆ ತುಂಬ ಫೇವ್ರೇಟ್, ಸಕ್ಕತ್ತಾಗಿರುತ್ತೆ ಮಾತ್ರ. ಇದನ್ನು ತರಿಸ್ಕೊಳ್ಳೋಕ್ಕೆ ನಾನು ಇದೆರಡು ಬೇಕು ಅಂತ ಫೋನ್ ಮಾಡಿದ್ದೆ, ಆರ್ಡ್ರ್ ಕೂಡ ಪ್ಲೇಸ್ ಮಾಡಿದ್ದೆ. ಪಾಪ ಅವ್ರು ಕಳಿಸ್ಕೊಟ್ರು. ಕಳಿಸ್ಕೊಡುವಾಗ ಮತ್ತೆ ಇನ್ನು ಬೀಟ್ರೂಟ್ ಫೇಸ್ ಪ್ಯಾಕು, ಆನಂತರ ಇದು ಹೆನ್ನ ಪ್ಯಾಕ್, ಇದು amma ಯೂಸ್ ಮಾಡ್ತಾರೆ. ಇಂಡಿಗೋ ಪೌಡ್ರ್ ಮತ್ತು ಹೇರ್ ಪ್ಯಾಕ್ ಇದೆಯಲ್ಲ, ಇದು amma ಯೂಸ್ ಮಾಡ್ತಾರೆ ಹೇರ್ ಕಲರ್ದು. ಹಾಗೆ ಇಂಡಿಗೋ ಪೌಡ್ರ್ ಇದೆರಡು ಅಮ್ಮಂಗೆ ಕೊಡ್ತೀನಿ. ಇದು ನಂಗೆ ಬೀಟ್ರೂಟ್ ಫೇಸ್ ಪ್ಯಾಕ್ ನನಗೆ ಕಳಿಸಿದ್ದಾರೆ. ಸೊ ಇದನ್ನು ಆರ್ಡರ್ ಪ್ಲೇಸ್ ಮಾಡಿದ್ದು, ಇದು ಅವ್ರು ನನಗೆ ಕಳಿಸಿರೋದು, ಇದೆರಡು ಅಮ್ಮನಿಗೆ. ಹಾಗೆ ಹೊಸದಾಗಿ ವಾಣಿ ಲಾಂಚ್ ಮಾಡಿರೋದೇನು ಗೊತ್ತಾ, ಆ್ಯಂಟಿ ಡ್ಯಾಂಡ್ರಫ್ ಪೌಡರ್. ಇದು ತುಂಬ ಜನ ವಾಣಿ ಕೇಳ್ತಾ ಇದ್ದಂತೆ, ಕೂದಲಿಂದ ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಹೇಳ್ತಾ ಇದ್ದಾರೆ, ನಮಗೆ ಡ್ಯಾಂಡ್ರಫ್ ಪ್ರಾಬ್ಲಮಿಗೆ ಏನಾದ್ರು ಒಂದು ಸೊಲ್ಯೂಷನ್ ಮಾಡಿ ಮೇಡಮ್ ಅಂತ. ನಿಮಗೆ ಗೊತ್ತು, ವಾಣಿಯವರ ನಾದ್ನಿ ಅಂದರೆ ಅವರ ಹಸ್ಬೆಂಡ್ ಸೈಡು ಎಲ್ಲರೂ ಡಾಕ್ಟರ್ಸ್, ಆಯುರ್ವೇದ ಡಾಕ್ಟರ್ಸ್ ಇದ್ದಾರೆ. ಅವ್ರ ಹತ್ರ ಕುತ್ಕೊಂಡು ಡಿಸ್ಕಸ್ ಮಾಡಿ ಏನೆಲ್ಲ ಅದಕ್ಕೆ ಕಂಟೆಂಟ್ಸ್ ಇದ್ರೆ ಒಳ್ಳೇದು ಡ್ಯಾಂಡ್ರಫ್ಗೆ ಅಂತ ಯೋಚನೆ ಮಾಡಿ ತಮ್ಮಲ್ಲಿರುವಂಥ ಗು ಗಿಡಮೂಲಿಕೆಗಳನ್ನು ಬಳಸ್ಕೊಂಡು ಈ ಒಂದು ಆ್ಯಂಟಿ ಡ್ಯಾಂಡ್ರಫ್ ಪೌಡರ್ನ ಯೂಸ್ ಮಾಡಿದ್ದಾರೆ. ನೀವು ಇದನ್ನು ಹೆಂಗೆ ಯೂಸ್ ಮಾಡಬೇಕು ಅಂತಂದರೆ, ಇದನ್ನು ಮೊಸರು ಅಥವಾ ಮಜ್ಜಿಗೆ ಜೊತೆಗೆ ಇದನ್ನು ಮಿಕ್ಸ್ ಮಾಡಿ ಎರಡರಿಂದ ಮೂರು ಸ್ಪೂನ್ ಹಾಕಿ ಅದನ್ನು ಚೆನ್ನಾಗಿ ನಿಮ್ಮ ಸ್ಕಾಲ್ಪಿಗೆ, ನಿಮ್ಮ ತಲೆ ಒಂದು ಕೂದಲ ಬುಡಕ್ಕೆ ಚೆನ್ನಾಗಿ ಮಸಾಜ್ ಮಾಡಿ, ಅದರಿಂದ ಮೂರೈದು ಮೂರ್ನಾಲ್ಕು ನಿಮಿಷ ಮಸಾಜ್ ಮಾಡಿ, ಅರ್ಧ ಗಂಟೆ ಬಿಟ್ಬಿಟ್ಟು ನೀವು ಇದನ್ನು ವಾಶ್ ಮಾಡ್ಕೊಳ್ಳಿ. ವಾರಕ್ಕೆ ಎರಡು ಸಲ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಡ್ಯಾಂಡ್ರಫ್ ಹೋಗುತ್ತೆ. ಹಾಗೆ ಏನು ಗೊತ್ತಾ, ಡ್ಯಾಂಡ್ರಫ್ ಹೋಗುತ್ತೆ. ಹಾಗೆ ಏನು ಗೊತ್ತಾ, ಇದನ್ನು ಲಾಂಚ್ ಮಾಡಿ ಹೆಂಗೆ ತಂದು ನಾನು ನಿಮಗೆ ತೋರಿಸ್ತಾ ಇಲ್ಲ. ವಾಣಿ ವಾಣಿಯವ್ರಿಗೆ ಯಾರು ತುಂಬ ರಿಕ್ವೆಸ್ಟ್ ಮಾಡ್ತಿದ್ರು ಅವ್ರಿಗೊಂದು ಮೂರು ನಾಲ್ಕು ಜನ, ಒಂದು ಏಳೆಂಟು ಜನ ಅಂತಲೇ ಹೇಳಿದ್ರು ವಾಣಿಯವರು. ಅಷ್ಟು ಜನ ಇದನ್ನು ತೊಗೊಂಡು ಯೂಸ್ ಮಾಡಿ ಅದು ತುಂಬ ಚೆನ್ನಾಗಿದೆ ಅಂತ ರಿಸಲ್ಟ್ಸ್ ಕೊಟ್ಟ ಮೇಲೆ ಇದನ್ನು ಪ್ಯಾಕೆಟ್ ಮಾಡಿರೋದು. ತುಂಬ ಚೆನ್ನಾಗಿದೆ, ಡೆಫಿನೆಟ್ಲಿ ನೀವು ಟ್ರಸ್ಟ್ ಮಾಡಿ ತರಿಸ್ಕೋಬೋದು. ಇದು ಆ್ಯಂಟಿ ಡ್ಯಾಂಡ್ರಫ್ ಅಷ್ಟೇ ಅಲ್ಲ, ನಿಮಗೆ ಫಂಗಲ್ ಪ್ರಾಬ್ಲಮ್ಸ್ ಇರುತ್ತೆ ಕೂದಲಲ್ಲಿ, ಅಲ್ಲಲ್ಲಿ ಸ್ಕಾಲ್ಪ್ ಉರ್ತಾ ಬರ್ತಾ ಇರುತ್ತೆ, ಕೆಲವೊಬ್ಬರಿಗೆ ರೆಡ್ ಆಗಿರುತ್ತೆ, ಇಚಿಂಗ್ ಇರುತ್ತೆ, ಆ ಎಲ್ಲ ಪ್ರಾಬ್ಲಮ್ಗೂ ಇದು ಹೆಲ್ಪ್ ಮಾಡುತ್ತೆ. ಇದು ಹೊಸ ಲಾಂಚ್ ನಮ್ಮ ವಾಣಿಯವ್ರದ್ದು ಆ್ಯಂಟಿ ಡ್ಯಾಂಡ್ರಫ್ ಪೌಡರ್. ಹಾಗೆ beetroot face pack, indigo powder, ತಲೆ ಸ್ನಾನ ಮಾಡೋ ಕಲರ್ ಮಾಡ್ಕೊಳ್ಳೋಕೆ ಮುಂಚೆ ಇದನ್ನು ನೀವು ಕಲಸಿ ಹೇರ್ ಪ್ಯಾಕ್ ಹಚ್ಕೊಂಡು ಇದನ್ನು ವಾಶ್ ಮಾಡಿದ ನಂತರ ನೆಕ್ಸ್ಟ್ ಡೇ ನೀವು ಇಂಡಿಗೋ ಅಥವಾ ಅವತ್ತು ಸಂಜೆನೆ ಇಂಡಿಗೋ ಪೌಡರ್ನ ಮಿಕ್ಸ್ ಮಾಡಿ ಹಚ್ಕೊಂಡಾಗ ಕಲರು ಡಾರ್ಕಾಗಿ ಬರುತ್ತೆ, ಒಂದು ತುಂಬ ದಿನ ಇರುತ್ತೆ ತಲೆಯಲ್ಲಿ. ಸೊ ಇದಿಷ್ಟು ವಾಣಿಯವ್ರದ್ದು. ಈಗ ಸ್ನಾನಕ್ಕೆ ಪೌಡರ್ ಬೇಕಿತ್ತು, ಸೊ ಖಾಲಿಯಾಗಿಯೇ ಹೆಚ್ಚು ಕಡಿಮೆ ನಾಲ್ಕೈದು ದಿನ ಆಯಿತು, ಸೋಪ್ ಬಳಸ್ತಾ ಇದ್ದೀನಿ ಸದ್ಯಕ್ಕೆ. ಸೊ ಇದು ಬಾ ವಾಣಿಯವರ ಬಾಡಿ ಸ್ಕ್ರಬ್ಬು ತುಂಬ ಚೆನ್ನಾಗಿದೆ, ಸ್ನಾನಕ್ಕೆ ಮಾತ್ರ ಸಖತ್ತಾಗಿದೆ ಅಪ್ಪ, ನನಗೆ ಭಾಳ ಇಷ್ಟ ಆಗಿರೋದು ಇದು. ಹಾಗೆ ಹೇರ್ ಆಯಿಲ್ ಅಂತೂ ಸೂಪರ್ ಹಿಟ್. ವಾಣಿಯವ್ರದ್ದು ಹೇರ್ ಆಯಿಲ್ ಯಾರಿಗೂ ಇಷ್ಟ ಇಲ್ಲ, ನಮ್ಮ ಗ್ರೂಪಲ್ಲಿ ಎಲ್ರಿಗೂ ಇಷ್ಟ. ಸುಮಾರು ಜನ ತರ್ಸ್ಕೊಳ್ತಾ ಇದ್ದಾರೆ. ಹಾಗೆ ವಾಣಿಯವ್ರದ್ದು ಒಂದು ಲೆಟ್ರ್ ಕೂಡ ಇದೆ, ಓದ್ಬಿಡ್ತೀನಿ. ನಮಸ್ತೆ ಗಾಯತ್ರಿ ಮೇಡಮ್, ಈಗಾಗಲೇ ನನ್ನ ಬಹಳಷ್ಟು ಉತ್ಪನ್ನಗಳನ್ನು ನಿಮ್ಮ ಚಾನೆಲ್ ಮುಖಾಂತರ ಲಕ್ಷಾಂತರ ಜನರಿಗೆ ತಲುಪುವಂತೆ ಮಾಡಿದ್ದೀರಿ, ಅದಕ್ಕೆ ನನ್ನ ಅನಂತ ಧನ್ಯವಾದಗಳು. ನನ್ನ ಉತ್ಪನ್ನಗಳಾದ hair oil, hair wash powder, hair pack, hair colour, indigo powder, orange peel face pack, beetroot face pack, herbal body scrub ಇವುಗಳೆಲ್ಲ ಜೊತೆಗೆ ಈಗ ಹೊಸ ಉತ್ಪನ್ನವಾದ ಆ್ಯಂಟಿ ಡ್ಯಾಂಡ್ರಫ್ ಪೌಡರನ್ನು ಮಾಡಿದ್ದೇನೆ. ಇದನ್ನು ಅದೇ ಹೇಳಿದ್ನಲ್ಲ, ಎಂಟು ದಿನ ಆಯಿತು ಪಾಪ ಕಳಿಸ್ಕೊಟ್ಟು. ನಾನು ಅದನ್ನು ಆ್ಯಕ್ಚುಲಿ ನನಗೇನು ಬೇಕಿತ್ತು ಅದು ಬಳಸೋಕೆ ಹುಡ್ಕೋಕೆ ಈಗ ಶುರು ಮಾಡಿದಾಗ ನನಗೆ ಪಾರ್ಸಲ್ ಸಿಕ್ಕಿದ್ದು.
ಇಂದಿನ ದಿನಗಳಲ್ಲಿ ತುಂಬಾ ಜನರಿಗೆ ಡ್ಯಾಂಡ್ರಫ್ ಸಮಸ್ಯೆ ತೀವ್ರವಾಗಿ ಕಾಡುತ್ತಿದೆ. ನನ್ನ ಉತ್ಪನ್ನಗಳನ್ನು ಉಪಯೋಗಿಸುತ್ತಿರುವ ತುಂಬಾ ಜನರು ಡ್ಯಾಂಡ್ರಫ್ಗೆ ಯಾವುದಾದರೂ ಪರಿಹಾರವಿದ್ದರೆ ತಿಳಿಸಿ ಎಂದಾಗ ತಯಾರಾದ ಉತ್ಪನ್ನ ಈ ಆಂಟಿ ಡ್ಯಾಂಡ್ರಫ್ ಪೌಡರ್. ಇದನ್ನು ಈಗಾಗಲೇ ಕೆಲವೊಬ್ಬರಿಗೆ ತಲುಪಿಸಿದ್ದೇನೆ. ಅವರು ತುಂಬಾ ಚೆನ್ನಾಗಿ ಉಪಯೋಗವಾಗಿದೆ ಎಂದು ತಿಳಿಸಿದ್ದಾರೆ. ಇದನ್ನು ನಿಮ್ಮ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವ ಆಸೆ ನನ್ನದು. ಆಯುರ್ವೇದಿಕ್ ಡಾಕ್ಟರನ್ನು ಕೇಳಿ ಅವರ ಮಾರ್ಗದರ್ಶನದಲ್ಲಿ ತಯಾರು ಮಾಡಿರುವಂತಹ ಪ್ರಾಡಕ್ಟ್ ಇದು. ನನ್ನ ಎಲ್ಲ ಪ್ರಾಡಕ್ಟ್ಗಳ ತರಹ ಯಾವುದೇ ಕೆಮಿಕಲ್ ಪ್ರಿಸರ್ವೇಟಿವ್ ಇಲ್ಲದೆ ತಯಾರು ಮಾಡಿದಂಥ ಪ್ರಾಡಕ್ಟ್ ಇದು. ನೀವು ಇದನ್ನು ಉಪಯೋಗಿಸಿ ದಯವಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ. ಇದರಿಂದ ಎಲ್ಲರಿಗೂ ಉಪಯೋಗವಾಗಲಿ ಎಂದು ಆಶಿಸುತ್ತೇನೆ. ನಾವೆಲ್ಲರೂ ಜುಲೈ ಏಳನೇ ತಾರೀಕಿಗಾಗಿ ಕಾತುರದಿಂದ ಕಾಯುತ್ತಿದ್ದೇವೆ. ನಿಮ್ಮನ್ನು ಮತ್ತು ನಿಮ್ಮ ಪ್ರೀತಿಸುವ ಎಲ್ಲ ಜನರನ್ನು ಭೇಟಿಯಾಗಲು ಕಾತುರದಿಂದ ಕಾಯುತ್ತಿದ್ದೇನೆ. ಮತ್ತೊಮ್ಮೆ ಧನ್ಯವಾದಗಳು. ನಿಮ್ಮ ವಾಣಿ ಭಟ್ ಅಂತ. ಒಂದು ಖುಷಿ ಕೊಡುತ್ತೆ ಪತ್ರಗಳು, ತುಂಬ ಆತ್ಮೀಯವಾಗಿ. ನಿಜವಾಗ್ಲೂ ಹೇಳ್ತೀನಿ, ನೂರು ಮೆಸೇಜ್ ಹೊಡೋದು ಓದಿದ್ರು ಕೂಡ ಪತ್ರಗಳು ಖುಷಿ ಕೊಟ್ಟಷ್ಟು ಕೊಡಲ್ಲ. ಸೊ ನಿಮಗೆ ಇದೆಲ್ಲ ಬೇಕಾದ್ರೆ ನಂಬರ್ ಡಿಸ್ಪ್ಲೇ ಕೊಟ್ಟಿರ್ತೀನಿ, ಪ್ಲೀಸ್ ಅದು ಕಾಲ್ ಮಾಡಿ ನೀವು ತರಿಸ್ಕೊಳ್ಳಿ. ಹಲೋ, ನಮಸ್ಕಾರ ಎಲ್ರಿಗೂ. ನಾನ್ Gayathri, welcome to my channel Gayu's Glitz. Different getup ಅಂತ ಅನ್ಕೊಂಡ್ರಾ? ನಾನು ನೆನ್ನೆ ಹೇಳ್ದೆ ನಿಮಗೆ ನೆನ್ನೆ ಹೇಳ್ದೆ ನಿಮಗೆ ನಿಮಗೆ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಕುರ್ತಾ vlog ಇರುತ್ತೆ ಅಂತ. ಈಗ ನಾನು ಹಾಕೊಂಡಿರೋದು ಕಾರ್ಡ್ ಸೆಟ್ ಅಂತ ಹೇಳ್ತಾರೆ. ಕಾರ್ಡ್ ಸೆಟ್ ಅಂತಂದ್ರೆ ಆ ಈ ಕಡೆ ಲಾಂಗ್ ಕುರ್ತಾನೂ ಅಲ್ಲ, ಶಾರ್ಟ್ ಕುರ್ತಾನೂ ಅಲ್ಲ, ಒಂದ್ ರೀತಿ ಯಾರಿಗೆಲ್ಲ ಜೀನ್ಸ್ ಹಾಕೊಳಕ್ ಇಷ್ಟ ಇರುತ್ತೆ ಬಟ್ ಕಂಫರ್ಟಬಲ್ ಇರಲ್ಲ, ಅವರೆಲ್ಲ ಈ ತರ ಒಂದ್ ಒಂದೇ ಬಟ್ಟೆಯಲ್ಲಿ ಪ್ಯಾಂಟ್ ಅಂಡ್ ಟಾಪ್ ನ ಮಾಡಿಸ್ಕೋಬಹುದು. ತುಂಬಾ ಕಂಫರ್ಟಬಲ್ ಆಗಿದೆ. ನಾನು ಎಲ್ಲ ಹಾಕೋದ್ರಿಂದ ನನ್ ಕಾರ್ಡ್ ಸೆಟ್ಟಿನ ಅಷ್ಟು ಅವಶ್ಯಕತೆ ಇಲ್ಲ, ಬಟ್ ಸ್ಟಿಲ್ ಆ ಬ್ಲ್ಯಾಕ್ ತುಂಬಾ ಚೆನ್ನಾಗಿದೆ, ನೋಡ್ತೀನಿ, ಇಟ್ಕೋತೀನಿ. ನೋಡಿ, ನೋಡ್ಬೋದು. ಆ, ಇಲ್ಲಿ ಸೈಡ್ ಕಟ್ಟಿದೆ, ಆರಾಮ್ಸೆ ಕುತ್ಕೊಳ್ಳೋಕೆ ಎದ್ದೇಳಕ್ಕೆ ಕಂಫರ್ಟಬಲ್ ಆಗಿದೆ. ಪ್ಯಾಂಟ್ ಕೂಡ ತುಂಬಾ ಲೆಂದಿ ಆಗಿದೆ, ಚೆನ್ನಾಗಿದೆ. ಪ್ಯಾಂಟ್ ಕೂಡ ಚೆನ್ನಾಗಿದೆ, ಹಾಗೆ ಎಲಿಗೆಂಟ್ ಆಗು ಕಾಣಿಸುತ್ತೆ, ಡೀಸೆಂಟ್ ಆಗು ಇದೆ. ಹಾಗೆ ಇದರ ಕಾಲರ್ ಮೇಲೂ ಕೂಡ ನೋಡ್ಬೋದು, ತುಂಬಾ ನೀಟಾಗಿರೋ ಸೀಕ್ವೆನ್ಸ್ ವರ್ಕ್ ಇದೆ, ಕಾಣಿಸ್ತಾ ಇದೆಯಾ? ಸೊ ಇಷ್ಟು ಬ್ಯೂಟಿಫುಲ್ ಆಗಿರೋ ಡ್ರೆಸ್ ಯಾರಿಗ್ ಬೇಕು? ನಿಜವಾಗ್ಲೂ ವಯಸ್ಸಿನ ಇತಿಮಿತಿ ಇಲ್ಲ, ಯಾರಿಗ್ ಬೇಕಾದ್ರೂ ತಗೋಬೋದು, ತುಂಬಾ ಚೆನ್ನಾಗಿದೆ. ಹಾಗೆ ಒಂದು ಕಮೆಂಟ್ ಬಂದಿತ್ತು, ಒಂದೇ ಒಂದು ಕಮೆಂಟ್, ಏನಾಗುತ್ತಾ, ನಿಮಗ್ ಕೊಡೋದೇ ಬೇರೆ ನಮಗ್ ಕೊಡೋದೇ ಬೇರೆ ಅಂತ. ನಿಜವಾಗ್ಲೂ ಆ ಥರ ಇಲ್ಲ, ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂತ ಹೇಳ್ತೀನಿ. ಒಂದಷ್ಟು ನನಗೆ ಎರಡು ಡ್ರೆಸ್ ತುಂಬಾ ಇಷ್ಟ ಆಗಿ ನಾನು ರೇಖಾ ಅವ್ರಿಗೆ ಕಳಿಸಿದೆ. ರೇಖಾ ನಂಗೆ ತುಂಬಾ ಇಷ್ಟ ಆಗಿದೆ, ಇದು ಕಳಿಸ್ಕೊಡಿ ಅಂತ. ಸರಿ ಮೇಡಮ್ ಕಳಿಸ್ತೀನಿ ಅಂತ ಹೇಳಿ, ಹಾಗೆ ಅವರಲ್ಲಿ ಬಂದಿರೋ ಹೊಸ ಡಿಸೈನ್ಸ್ ಅಷ್ಟು ಕಳಿಸ್ಕೊಟ್ಟಿದ್ದಾರೆ. ನಿಮಗೆ ಗೊತ್ತು ಪಾಪ, ನಮ್ಮಲ್ಲಿರೋರು ಬೇರೆ ಎಲ್ಲರೂ ಕಡೆಗೂ ಪ್ರಮೋಷನ್ ಮಾಡ್ಸಕ್ ಹೋಗಲ್ಲ. ಅವ್ರಿಗೇನಿದ್ರು ನಾನು ಪ್ರಮೋಟ್ ಮಾಡ್ತೀನಿ, ನಮ್ಮ ಈವೆಂಟಲ್ಲಿ ಬಂದು ಅವ್ರ ಸ್ಟಾಲ್ ಹಾಕೋದ್ರಿಂದ ಅವರ ಹೊಸ ಹೊಸ ವಿನ್ಯಾಸಗಳು ಬಂದಾಗ ನಾನೇ ಪ್ರಮೋಟ್ ಮಾಡಿ ಕೊಡಬೇಕು. ಸೊ ರೇಖಾ ಅವರು ಒಂದಷ್ಟು ಡ್ರೆಸ್ ಕಳಿಸಿದ್ರು, ಅದರಲ್ಲಿ ನನಗೆ ಕ್ವಾಲಿಟಿ ಚೆನ್ನಾಗಿದೆ, ಇದು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನ ಮಾತ್ರ ಎತ್ಕೊಂಡು ನಾನಿವತ್ತು ನಿಮ್ಮ ಎದುರುಗಡೆ ತೋರಿಸ್ತಾ ಇದ್ದೀನಿ. ಈ ಕಾರ್ಡ್ ಸೆಟ್ ಅಲ್ಲಿ ಇನ್ನ ಎರಡು ಮೂರು ಕಲರ್ಸ್ ಇದೆ, ತೋರಿಸ್ತೀನಿ.
ನಿನ್ನೆ ನಾನು ಹಾಕಿದ್ನಲ್ಲ ನೋಡಿ, ಇದು ಬ್ಲ್ಯಾಕ್ ಕಲರ್ದು, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಕಂಫರ್ಟಬಲ್ ಆಗಿದೆ. ಓಕೆ, ಈ ಕಾರ್ಡ್ ಸೆಟ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ನಾನು ಸೆಲೆಕ್ಟ್ ಮಾಡಿ ರೇಖಂಗೆ ಕಳಿಸ್ಕೊಡಿ ಅಂತ ಕೇಳಿದ್ದು ಕಾರ್ಡ್ ಸೆಟ್ ಇದು. ಆ ಇದಕ್ಕೆ ನೀವು ರೆಡ್ ದುಪಟ್ಟ ಹಾಕ್ಬೋದು, ಬೇಕಂದ್ರೆ ಸ್ಟೋಲ್ ಹಾಕಿ, ದುಪಟ್ಟಕ್ಕಿಂತ ಸ್ಟೋಲ್ ಹಾಕಿ, ಈ ತರ ಒಂದು ಸ್ಟೋಲ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದು ತುಂಬಾ ಚೆನ್ನಾಗಿದೆ ನೋಡಿ. ಇದಕ್ಕೆ ಆ, ತುಂಬಾ ಕಂಫರ್ಟಬಲ್ ಆಗಿರೋ ಪ್ಯಾಂಟ್, ಲೆಂತ್ ಚೆನ್ನಾಗಿದೆ. ಆ ಅಂದ್ರೆ ಬಟ್ಟೆ, ಈ ಬಟ್ಟೆ ತುಂಬಾ ಚೆನ್ನಾಗಿದೆ. ಏನಂದ್ರೆ ವಿಶೇಷತೆ, ರೇಖಾ ತಾನೇ ಖುದ್ದಾಗಿ ಇಂಟ್ರೆಸ್ಟ್ ತಗೊಂಡು ಟೈಲರ್ ಹತ್ರ ಓಡಾಡ್ಬಿಟ್ಟು ಎಲ್ಲದನ್ನು ರೆಡಿ ಮಾಡಿಸ್ತಾ ಇದಾರಂತೆ ನೋಡಿ. ಇದಕ್ಕೆ ಲೈನಿಂಗ್ ಕೂಡ ಇದೆ, ಕಾಟನ್ ಲೈನಿಂಗ್ ಇದೆ, ಅದು ಒಂದು ಒಳ್ಳೇದಾಯ್ತು. ತುಂಬಾ ಶೆಕೆ ಅನ್ಸಲ್ಲ, because already black ಆಗಿರೋದ್ರಿಂದ, ಈ ಪ್ರಿಂಟ್ಸ್ ಇರೋದ್ರಿಂದ ಇದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಒಂದು ಕಾರ್ಡ್ ಸೆಟ್. ಹಾಗೆ ಇನ್ನೂ ಒಂದು ಬ್ಯೂಟಿಫುಲ್ ಕಲರ್ ನೋಡಿ, ಒಂದು ಓಷನ್ ಬ್ಲೂ ಅಥವಾ ನೋಡ್ಬೋದು, ಇದು ತುಂಬಾ ಚೆನ್ನಾಗಿದೆ, ಕಲರ್ ಕಲರ್ಫುಲ್ ಆಗಿದೆ. ಸಮ್ಮರ್ ವೇರ್ ಅಂತ ಅನ್ಸುತ್ತೆ, ಬೇಸಿಗೆಗೆ ಹೇಳಿ ಮಾಡಿಸಿದಂತ ಕಲರ್ ಅಂಡ್ ಪ್ರಿಂಟ್ಸ್ ಅಂತ ಹೇಳ್ಬೋದು. ಇದು ಸ್ವಲ್ಪ ನೆರಿಗೆ ಇರುವಂತ ಕಾರ್ಡ್ ಸೆಟ್, ಸ್ವಲ್ಪ ದಪ್ಪ ಇದೀವಿ ಅಂತ ಅನ್ನೋರು ಇದನ್ನ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ತುಂಬಾ ಚೆನ್ನಾಗಿದೆ ಇದು. ಹಾಗೆ ಅದಕ್ಕೆ ಮ್ಯಾಚಿಂಗ್ ಪ್ಯಾಂಟ್ ಕೂಡ ಇದೆ. ರೇಟ್ ಹೇಳಿಲ್ಲ ಅಂತ ಹೇಳ್ತೀರಾ, ಇದು ಏಟ್ ನೈಂಟಿ ಸೆವೆನ್, ಎಂಟುನೂರ ತೊಂಬತ್ತೇಳು ರೂಪಾಯಿ, ಎರಡನ್ನೂ ಸೇರಿ ಎಂಟುನೂರ ತೊಂಬತ್ತೇಳು ರೂಪಾಯಿ. ಸೊ ನಾನು ಹಾಕೊಂಡಿರೋದು ಹೆಚ್ಚು ಕಡಿಮೆ ಎಂಟುನೂರು ಒಂಬೈನೂರು ಒಳಗೆ ಎಲ್ಲ ಸೆಟ್ಟು ಇದಾವೆ. ಈಗ ಬನ್ನಿ ಬೇರೆ ಡ್ರೆಸ್ ತೋರಿಸ್ತೀನಿ. So welcome back. Next ನನ್ನ ಫೇವ್ರೆಟ್ ಪಾರ್ಟ್ ಅಂದ್ರೆ ಕಾಟನ್ ಕುರ್ತೀಸ್ ನನಗೆ ತುಂಬಾ ಇಷ್ಟ. ಅದರಲ್ಲೂ ವಿತ್ ದುಪ್ಪಟ್ಟ ಇರುವಂತ ಸೆಟ್ಗಳು ನೋಡ್ಬೋದು, ಎಷ್ಟು ಒಳ್ಳೆ ಕಾಟನ್ ಇದೆ ಇದು. ಪ್ರಿಂಟ್ಸ್ ನೋಡಿ, ಹಾಗೆ ನೆಕ್ ಕೂಡ ತುಂಬಾ ಚೆನ್ನಾಗಿದೆ. ಇಷ್ಟು ಡೀಪ್ ಬಂದ್ರೂ ಇಲ್ಲಿ ಒಂದು ಕವರ್ ಮಾಡಿದ್ದಾರೆ, ತುಂಬಾ ನಮಗೆ ಕಂಫರ್ಟಬಲ್ ಅನ್ಸುತ್ತೆ. ಹಾಗೆ ರೇಖಾ ಅವ್ರಿಗೆ ಒಂದು ಸ್ಮಾಲ್ ಸಜೆಷನ್, ಇದು ಇಷ್ಟು ಡೀಪ್ಗಿನ ಇಷ್ಟೇ ಮಾಡಿಸಿದ್ರೆ ಇನ್ನ ಒಳ್ಳೇದು ಅಂತ ಅನ್ಸುತ್ತೆ ನನಗೆ, ಇದು ಪಟ್ಟಿ ಕೊಡೋದ್ಕಿಂತ ಅಂತ ಅನಿಸ್ತು. ಬಟ್ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್. ನಂದು ಎಲ್ ಸೈಜ್ ನಿಮ್ಮೆಲ್ರಿಗೂ ಹೇಳ್ತಾ ಇರ್ತೀನಿ, ನನಗೆ ಎಲ್ ಸೈಜ್ ಎಕ್ಸಾಕ್ಟ್ ಫಿಟ್ಟಿಂಗ್ ಆಗಿದೆ. ನಾನು ಎಲ್ಲೂ ಕೂಡ ಫಿಟ್ ಮಾಡೋ ಅವಶ್ಯಕತೆನೇ ಇಲ್ಲ, ಅಷ್ಟು ನೀಟಾಗಿ ಇದು ಫಿಟ್ಟಿಂಗ್ ಆಗಿದೆ ಎಲ್ ಸೈಜು. ನೋಡ್ಬೋದು, ಪ್ಯಾಂಟ್ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಈ ಪ್ರಿಂಟು, ಈ ಡಿಸೈನ್ ತುಂಬಾನೇ ಚೆನ್ನಾಗಿದೆ. ಸೊ ನನಗೆ ತುಂಬಾ ಇಷ್ಟ ಆಗಿ ಈ ಡ್ರೆಸ್ ನಾನು ತಗೊಳ್ತೀನಿ. ಹಾಗೆ ನಾನು ಒಂದು ಎರಡು ಮೂರು ಆರ್ಡರ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಇನ್ನೂ ಒಂದು ವೆರೈಟಿಯಲ್ಲಿ ತೋರಿಸ್ತೀನಿ. ಬಟ್ ನನಗೆ ಇಷ್ಟ ಇಲ್ದಿರೋದನ್ನ ನಾನು ಇಲ್ಲಿ ತೋರಿಸ್ತಾ ಇಲ್ಲ, ಅಂದ್ರೆ ನನಗೆ ಬೇಡ ಅನ್ಸುತ್ತೆ ನಾನು ಇಲ್ಲಿ ತೋರಿಸ್ತಾ ಇಲ್ಲ. ಸೊ ನೀವು ಅಷ್ಟೇ, ನಾನು ತೋರಿಸಿದಲ್ಲಿ ಆರ್ಡರ್ ಮಾಡಿ, ಚೆನ್ನಾಗಿದೆ. ಹಾಗೆ ನಾನು ಹಾಕಿರೋ ಸೇಮ್ ಡ್ರೆಸ್ ಅಲ್ಲಿ ನೋಡಿ, ಪಿಂಕ್, ಪಿಸ್ತಾ ಗ್ರೀನ್, ಅಂದ್ರೆ ದುಪಟ್ಟ ಎಲ್ಲ ಸೇಮ್, ನಾನು ಹಾಕಿರೋ ಸೇಮ್ ಡ್ರೆಸ್ ಇದು. ಅದರಲ್ಲಿ ಕಲರ್ಸ್ ಚೇಂಜ್ ಇದೆ.
ಇನ್ನ ಒಂದು ಎಸ್ ಇನ್ನ ಒಂದು ಗ್ರೇ ಇದೆ. ತುಂಬಾ ಸಿಂಪಲ್ ಕುರ್ತಾ ಇದು. ಇದು ನಾನು ಹಾಕೊಂಡು ತೌಸಂಡ್ ಟೂ ನೈಂಟಿ ಸಿಕ್ಸ್ ಅಂದ್ರೆ ಸಾವಿರದ ಇನ್ನೂರ ತೊಂಬತ್ತಾರು ರೂಪಾಯಿ. ಪ್ಯಾಂಟು, ದುಪಟ್ಟ, ಟಾಪು ಎಲ್ಲ ಸೇರಿ. ಹಾಗೆ ವಾಷಬಲ್ ಮಟೀರಿಯಲ್ ಇದು, ನೀವು ವಾಶ್ ಮಾಡ್ಬೋದು, ಆರಾಮ್ಸೆ ವಾಶ್ ಮಾಡ್ಬೋದು. ಹಾಗೆ ಇಲ್ಲಿ ಸಾವಿರದ ನೂರ ಐವತ್ತು ರೂಪಾಯಿ ಅನ್ಕೊಳ್ಳಿ, ಸಾವಿರದ ನಲ್ ನಲ್ವತ್ತೊಂಬತ್ತು ಹಾಕಿದ್ದಾರೆ, ಐವತ್ತು ರೂಪಾಯಿ, ಸಾವಿರದ ನೂರ ಐವತ್ತು ರೂಪಾಯಿ. ಬ್ಯೂಟಿಫುಲ್ ಆಗಿರೋ ಒಂದು ಕುರ್ತಾ ಸೆಟ್ ತೋರಿಸ್ತೀನಿ ನಿಮಗೆ. ಇದು ಟಾಪ್ ಇದೆ, ಮೇಲೆ ಸೀಕ್ವೆನ್ಸ್ ವರ್ಕ್ ಕೂಡ ಇದೆ ನೋಡಿ, ಸೀಕ್ವೆನ್ಸ್ ವರ್ಕ್ ಇದೆ. ಹಾಗೆ ಹಾಗೆ ಅದಕ್ಕೆ ಪ್ಯಾಂಟ್ ಮತ್ತೆ ದುಪಟ್ಟ ಇದೆ. ನಾನು ಹಾಕಿದ್ರೆ ಆ ಥರ cotton dupatta, but print change ಇದು. ಇನ್ನೊಂದು ಸೆಟ್ ಇದೆ. ಹಾಗೆ ಇನ್ನೊಂದು ಬ್ಯೂಟಿಫುಲ್ ಲೇಸ್ ನೋಡಿ, ಲೇಸ್ ವರ್ಕ್ ಇರುವಂತ ಒಂದು ಕುರ್ತಾ, ಅದಕ್ಕೆ ಪ್ಯಾಂಟ್ ಇದೆ. ಓಕೆ, ದುಪಟ್ಟ ಇಲ್ವಾ? ಹಾ, ಇದಕ್ಕೆ ದುಪಟ್ಟ ಇರ್ ಇಲ್ಲ ಅಂದ್ಕೋತೀನಿ. ಹಾ, ದುಪಟ್ಟ ಇಲ್ಲ ಇದಕ್ಕೆ. ಕಾಸ್ಟು ಸಾವಿರದ ತೊಂಬತ್ತೆಂಟು ರೂಪಾಯಿ, ಸಾವಿರದ ನೂರು ರೂಪಾಯಿ ಅನ್ಕೊಳ್ಳಿ. ದುಪಟ್ಟ ಇಲ್ಲ, ಬಟ್ ವರ್ಕ್ ಬಹಳ ಚೆನ್ನಾಗಿದೆ ಇಷ್ಟು. ಹಾಗೆ ಇನ್ನೊಂದು ಇದು ಎ ಲೈನ್ ಕುರ್ತಿ, ಇದು ತುಂಬಾ ಚೆನ್ನಾಗಿದೆ. ಇನ್ನೊಂದು ಏನ್ ಗೊತ್ತಾ, ಈ ಸಲ ಬಟ್ಟೆ ಬಹಳ ಚೆನ್ನಾಗಿದೆ ನೋಡಿ, ಕಾಂತಾ ವರ್ಕಿನ ಬಟ್ಟೆ ಇದು. ಬಟ್ಟೆ ಬಹಳ ಚೆನ್ನಾಗಿದೆ, ಹಾಗೆ ತುಂಬಾ ಚೆನ್ನಾಗಿ ಲೆಂತ್ ಅನ್ನ ಇಡ್ಸಿದ್ದಾರೆ. ನೆಕ್ಕು ರೇಖಾ ಒಂದ್ಸಲ ಚೆಕ್ ಮಾಡಿ, ನೆಕ್ಕು ಇದು ಟೈಟ್ ಆಗುತ್ತಾ ಕೆಲವೊಬ್ರಿಗೆ ಅಂತ ಒಂದ್ಸಲ ಚೆಕ್ ಮಾಡ್ಬೇಕಿದು neck. A line kurti, but ಬಟ್ಟೆ ಬಹಳ ಚೆನ್ನಾಗಿದೆ. ಸಾರಿ, ನಾನು ಹಾಕಿರೋದ್ರಲ್ಲಿ ಇನ್ನೂ ಒಂದಿದೆ, ಬ್ಲ್ಯಾಕ್ ಇದೆ, ಬ್ಯೂಟಿಫುಲ್. ಸೇಮ್ ನಾನು ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ರೇಖಾ ಹತ್ರ ತಗೊಂಡಿರೋದ್ರಿಂದ ನಾನು ಮತ್ತೆ ಬ್ಲ್ಯಾಕ್ ಅಂಡ್ ವೈಟ್ನ ಮುಟ್ಲಿಲ್ಲ, ಎಲ್ಲೋ ತಗೊಂಡೆ. ನಂಗೆ ಸ್ವಲ್ಪ ಫೇವ್ರೇಟ್ ಎಲ್ಲೋ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಈ ಸೀಕ್ವೆನ್ಸ್ ವರ್ಕ್ ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆ ರೇಖಾ ಕಾಟನ್ ಪ್ಯಾಂಟ್ಸ್ನ ಸ್ಟಿಚ್ ಮಾಡಿಸಿದ್ದಾರೆ. ಬಟ್ಟೆ ಹೇಳೋ ಹಂಗಿಲ್ಲ, ಅಷ್ಟು ಚೆನ್ನಾಗಿದೆ. ನನಗೆ ಖುಷಿ ಆಗ್ಬಿಡ್ತು, ಒಳ್ಳೆ ಎಷ್ಟು ತಿಕ್ಕಾಗಿದೆ ಅಲ್ಲ ಬಟ್ಟೆ ಅಂತ ಹೇಳಿ. ವಾಷಬಲ್ ಬಟ್ಟೆ ಇದು, ತುಂಬಾ ಚೆನ್ನಾಗಿದೆ, ಒಳ್ಳೆ ಕಾಟನ್ ಇದು. ಒಳ್ಳೆ ಕಾಟನ್ ಅಲ್ಲಿ ಸೈಡಿಗೆ ನೋಡಿ ಒಂದು ಸ್ಲಿಟ್ ಕೂಡ ಕೊಟ್ಟಿದ್ದಾರೆ. ಹಾಗೆ ನನಗೆ ಎಲ್ ಸೈಜ್ ಕಳ್ಸಿದ್ದಾರೆ, ಬ್ಲ್ಯಾಕ್ ಅಂಡ್ ವೈಟ್ ಎರಡು ಹೇಳಿದ್ದೆ, ಎರಡು ಕಳಿಸಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿದೆ, ಕಂಫರ್ಟೇಬಲ್ ಆಗಿದೆ ಕಾಟನ್ ಪ್ಯಾಂಟ್ಸ್ ಇದು. ನೀವು ಇನ್ನೊಂದು ಹೇಳ್ತೀನಿ, ಈ ಪ್ಯಾಂಟ್ ಮೇಲೆ ನೀವು ಜೀನ್ಸ್ ಟಾಪ್ಸ್ನ ಹಾಕೋಬಹುದು, ಕಂಫರ್ಟೇಬಲ್ ಆಗಿ ಹಾಕೋಬಹುದು. ಕುರ್ತಾನೇ ಹಾಕ್ಬೇಕಂತಿಲ್ಲ, ನೀವು ಈ ಪ್ಯಾಂಟ್ಸ್ನ ವೇರ್ ಮಾಡ್ಬೋದು, ಮೇಲೆ ಶರ್ಟ್ಸ್ ಹಾಕ್ಬೋದು, ಟೀ ಶರ್ಟ್ಸ್ ಹಾಕ್ಬೋದು. ತುಂಬಾ ಕಂಫರ್ಟೇಬಲ್ ಅಂಡ್ ಡೀಸೆಂಟ್ ಆಗಿ ಕೂಡ ಇರುತ್ತೆ.
ಅದರಲ್ಲಿ ಇನ್ನ ಒಂದು ವೈಟು ನಾನು ಹಾಕಿ ತೋರಿಸ್ತೀನಿ. ಸೊ ನನ್ನ ಇನ್ನೊಂದು ಡ್ರೆಸ್, ಬ್ಯೂಟಿಫುಲ್ ಡ್ರೆಸ್, ಕಾಂತಾ ವರ್ಕಿನ ಡ್ರೆಸ್. ನಿಮಗೆ ಇನ್ನೊಂದು ಡ್ರೆಸ್ ತೆಗೆದು ತೋರಿಸ್ತೀನಿ. ಒಂದೇ ಒಂದು ಸಜೆಷನ್ ಎಲ್ರಿಗೂ, ಇದು ಎಲ್ ಸೈಜ್ ನನಗೆ ಎಕ್ಸಾಕ್ಟ್ ಫಿಟ್ಟಿಂಗ್ ಇದೆ. ಮೋಸ್ಟ್ಲಿ ಎಕ್ಸೆಲ್ ತಗೋಬೇಕು ಅಂತ ಅನ್ಕೋತೀನಿ. ಯಾಕಂದ್ರೆ ನಾನು ಎಲ್ ಸೈಜಲ್ಲಿ ನನಗೆ ವೇಸ್ಟ್ ಲೆಂತಲ್ಲಿ ಸ್ವಲ್ಪ ಫಿಟ್ಟಿಂಗ್ ಮಾಡ್ತಾ ಇದ್ದೆ. ನಾನು ಫಿಟ್ಟಿಂಗ್ ಮಾಡಿದಾಗ ಇಲ್ಲಿ ಅಗಲ ಬರ್ತಾ ಇತ್ತು. ಬಟ್ ಎಲ್ ಸೈಜ್ ಎಕ್ಸಾಕ್ಟ್ ಇರೋದ್ರಿಂದ ನೀವು ಯಾರಾದರೂ ತಗೊಳ್ಳೋರಿದ್ರೆ ಎಕ್ಸೆಲ್ ತಗೊಳ್ಳಿ, ಎಕ್ಸೆಲ್ ತಗೊಳ್ಳೋರು ಡಬಲ್ ಎಕ್ಸೆಲ್ ತಗೊಳ್ಳಿ, ಆಯ್ತಾ? ಒಂದು ಸೈಜ್ ದೊಡ್ಡದೇ ತಗೊಂಬಿಡಿ. ಎಮ್ ತಗೊಳ್ಳೋರು ಎಲ್ ತಗೊಳ್ಳಿ, ಸ್ವಲ್ಪ ನಿಮಗೆ ಕಂಫರ್ಟಬಲ್ ಆಗುತ್ತೆ. ವಾಶ್ ಮಾಡಿದ್ಮೇಲೆ ಗೊತ್ತಿಲ್ಲ, ಕಾಟನ್ ಅಲ್ವಾ, pure ಕಾಟನ್, ಶ್ರಿಂಕ್ ಆಗ್ಬೋದು, ಬಟ್ ಫೀಲಿಂಗ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾ ಹೇಳಿದ್ನಲ್ಲ, ಅಷ್ಟೊಂದು ಕಳಿಸಿ ಕೊಟ್ಟಿರೋದ್ರಲ್ಲಿ ನನಗೆ ಇಷ್ಟ ಆಗಿರೋದನ್ನ ಮಾತ್ರ ಸೆಲೆಕ್ಟ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಈ ಎಂಬ್ರಾಯ್ಡ್ರಿ ವರ್ಕ್ ನೋಡಿ, ಖುದ್ದಾಗಿ ರೇಖಾ ಕುತ್ಕೊಂಡೆ ಮಾಡಿಸಿರುವಂತ ಡಿಸೈನ್ ಅಂತೆ. ಅವ್ರು ತುಂಬಾ ಪ್ರೌಡಾಗಿ ಹೇಳ್ತಿದ್ರು, ಮ್ಯಾಮ್ ಈ ಸಲ ನಾನೇ ಡಿಸೈನ್ ಮಾಡಿಸ್ಬಿಟ್ಟಿದೀನಿ ಅಂತ. ತುಂಬಾ ಚೆನ್ನಾಗಿದೆ. ಅಷ್ಟೇ ಅಲ್ಲ, ಇದ್ರಲ್ಲಿ ಎಷ್ಟು ಬ್ಯೂಟಿಫುಲ್ ಕಲರ್ಸ್ ಇದೆ ಗೊತ್ತಾ, ತೋರಿಸ್ತೀನಿ. ಮೊದಲನೇ ಕಲರು ನೋಡ್ಬೋದು, ಪ್ಯಾರೆಟ್ ಗ್ರೀನ್. ತುಂಬಾ ಚೆನ್ನಾಗಿದೆ, ಮಸ್ತ್ ಇದೆ ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಯಾ ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅಂತ ನನಗೆ ಕನ್ಫ್ಯೂಷನ್ ಶುರುವಾಗಿದೆ. ನಾನು ಒಂದ್ ಹೇಳಿದ್ದೆ, ಬಟ್ ನೋಡಿ ರೆಡ್ ಕಾಂತಾ ವರ್ಕು, ನಿಮ್ಗೆ ಅದನ್ನೊಂದು ತೋರಿಸ್ತೀನಿ ಕರೆಕ್ಟಾಗಿ. ಇದು ಐನೂರ ತೊಂಬತ್ತೈದು ರೂಪಾಯಿ, five ninety five rupees one kurta. ನೋಡಿ ಇದು ಕಾಂತಾ ವರ್ಕ್, ಈ ಬಟ್ಟೆ ಇದೆಲ್ಲ ಇದು ಕಾಂತಾ ವರ್ಕಿನ ಬಟ್ಟೆ. ಇದಕ್ಕೆ ತುಂಬಾ ಚೆನ್ನಾಗಿರೋ ಎಂಬ್ರಾಯ್ಡ್ರಿ ಮಾಡ್ತಾರೆ, ತುಂಬಾ ಒಳ್ಳೆ ಕಾಟನ್, ಅದು ಬಹಳ ಖುಷಿ ಕೊಡ್ತಾ ಇದೆ ನನಗೆ. ಇದರಲ್ಲಿ ಇನ್ನ ಒಂದು ಬೇಬಿ ಪಿಂಕ್ ಇದೆ, ತುಂಬಾ ಬ್ಯೂಟಿಫುಲ್ ಬೇಬಿ ಪಿಂಕ್ ನೋಡಿ. ಇದ್ರ ಮೇಲಂತೂ ವೈಟ್ ಎಷ್ಟು ಚೆನ್ನಾಗಿ ಕಾಣಿಸ್ತದಲ್ವಾ. ನಾನು ಡೆಫಿನೆಟ್ಲಿ ಇದ್ರಲ್ಲಿ ಆರ್ಡರ್ ಮಾಡ್ತೀನಿ. ನಾನು ನಾನು ಏನು ಮಾಡ್ತೀನಿ ಅಂದರೆ, ಇದು ಒಂದು ಹಾಕೊಂಡಿದ್ದೀನಲ್ಲ ಇದು ಇಟ್ಕೋತೀನಿ, ಇನ್ನು ಬಾಕಿ ಇರೋದನ್ನ ಎಕ್ಸೆಲ್ ಸೈಜ್ ಆರ್ಡರ್ ಮಾಡ್ತೀನಿ. ನಂದು ಎಲ್ ಸೈಜಿಗೆ ಇದು ಎಕ್ಸಾಕ್ಟ್ ಫಿಟ್ಟಿಂಗ್ ಇದೆ. ಯಾಕೆ ಬೇಕು, ವಾಶ್ ಮಾಡಿದ ತಕ್ಷಣ <laughs> ಬರ್ದೇ ಇದ್ರೆ ಕಷ್ಟ. ಆ್ಯಂಡ್ ಒನ್ ಮೋರ್ ಥಿಂಗ್, ಇನ್ನೊಂದು ಗುಡ್ ನ್ಯೂಸ್ ನಿಮ್ಗೆಲ್ಲರಿಗೂ. ನನ್ನ GAYU'S GLITZ YouTube ಫ್ಯಾಮಿಲಿಗೆ ಸಂಧ್ಯಾ ಅಂತೇಳಿ ಹೊಸಬ್ರು ಆ್ಯಡ್ ಆನ್ ಆಗ್ತಿದ್ದಾರೆ. ನಾನು ಪ್ರಮೋಷನ್ ಮಾಡೋಕ್ಕಾಗಿಲ್ಲ, ಅವ್ರ ಶಾಪಿಗೆ ಹೋಗ್ಬಿಟ್ಟು ಬ್ಯಾಂಗ್ಳೂರಲ್ಲಿ ಒಂದು ಪುಟ್ಟದಾಗಿ ಒಂದು ಅಂಗಡಿನ ಇಟ್ಕೊಂಡಿದ್ದಾರೆ. ನೀವೆಲ್ಲ ನನಗೆ ಕೇಳ್ತಾ ಇದ್ರಿ, ಇತ್ತೀಚೆಗೆ ನನ್ನ ತಲೆಗೆ ಬಂದಿದ್ದು, ನಾನು ಅವ್ರನ್ನ ಕೇಳಿದ್ದು. ಸೊ ಅವರ ಸ್ಟಾಲ್ ಕೂಡ ಇರುತ್ತೆ.
ನಾನು ಯಾವುದೇ saree ಗೆ ಬ್ಲೌಸ್ ಹಾಕೊಂಡು ಹೋಗೋ, ನಿಮ್ಮ ಬ್ಲೌಸ್ ಚೆನ್ನಾಗಿದೆ, ನಿಮ್ಮ ಬ್ಲೌಸ್ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತೀರಾ. ಅದು ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ನಾನು ತಗೊಳ್ತಾ ಇರ್ತೀನಿ. ಬ್ಯಾಂಗ್ಳೂರಲ್ಲಿ ಸಂಧ್ಯಾ ಅವರ ಶಾಪಲ್ಲಿ ನಾನು ಬ್ಲೌಸಸ್ನ ತಗೊಳ್ತೀನಿ. ಅಂದ್ರೆ ಬಟ್ಟೆ, ರೆಡಿ ಬ್ಲೌಸ್ ಅಲ್ಲ, ಬ್ಲೌಸ್ ಬಟ್ಟೆನ ತಗೊಳ್ತಾ ಇರ್ತೀನಿ. ಸೊ ಈ ಸಲ ಸಂಧ್ಯಾ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಅವರು ನಮ್ಮ ಈವೆಂಟಲ್ಲಿ ಸ್ಟಾಲ್ನ ಹಾಕ್ತಾ ಇದ್ದಾರೆ. ನಿಮ್ಗೆ ಎಲ್ಲಾ ವೆರೈಟೀಸ್ ಬ್ಲೌಸಸ್ ಸಿಗುತ್ತೆ, ಬಟ್ಟೆಗಳು ಮಾತ್ರ, ರೆಡಿ ಅಲ್ಲ. ರೆಡಿ ಬ್ಲೌಸ್ ಬೇಕಂದ್ರೆ ಶೀಲಾ ಹತ್ರ ಹೋಗ್ಬೇಕು. ಹಾಗೆ ನಮ್ಮ ಈವೆಂಟ್ ಅಲ್ಲೇ ನೀವು ಸೀರೆ ತಗೊಂಡು ಅದಕ್ಕೆ ಮ್ಯಾಚಿಂಗ್ ಬ್ಲೌಸ್ನು ತಗೊಂಡು ನೀವು ಸ್ಟಿಚ್ ಮಾಡಿಸೋರು, ರೆಡಿ ತಗೊಳ್ಳೋರು ಓಕೆ, ಸ್ಟಿಚ್ ಮಾಡಿಸೋರು ಬಂದು ಬ್ಲೌಸ್ ಬಟ್ಟೆ ನಿಮಗೆ ಇಕ್ಕತ್ ಬೇಕಾ, ಕಲಂಕಾರಿ ಬೇಕಾ, ಇಲ್ಲ ಡಿಸೈನರ್ ಬ್ಲೌಸ್ ಬೇಕಾ, ಎಂಬ್ರಾಯ್ಡ್ರಿ ಬ್ಲೌಸ್ ಬೇಕಾ, ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಬಟ್ಟೆನ ತಗೊಂಡು ನೀವು ಮನೇಲಿ ಹೋಗಿ ಸ್ಟಿಚ್ ಮಾಡಿಸ್ಕೋಬಹುದು. ಈ ಆಪ್ಷನ್ ಕೂಡ ಇದೆ ಈ ಸಲ. ಒಂದಕ್ಕಿಂತ ಒಂದು ಒಳ್ಳೆ ಆಪ್ಷನ್ ಸಿಗ್ತಾ ಇದೆ. ನಂಗಂತೂ ಸಿಕ್ಕಾಪಟ್ಟೆ ಖುಷಿಯಪ್ಪ ಇದೆಲ್ಲ ಇಂಟ್ರೊಡ್ಯೂಸ್ ಮಾಡಿಸುವಾಗ. ನಿಮಗೆ ನೆಕ್ಸ್ಟು ಸದ್ಯದಲ್ಲೇ ಅವರ ನಂಬರು ಕೊಟ್ಬಿಟ್ಟು ನಿಮಗೆ ಅವರಲ್ಲಿ ಸಿಗುವಂಥ ವೆರೈಟೀಸ್ ಕೂಡ ಹಾಕ್ತೀನಿ ಆನ್ಲೈನಲ್ಲಿ. ಅಥವಾ ನಂಗೆ ಸಾಧ್ಯ ಆದರೆ ನಾನು ಅವ್ರ ಶಾಪಿಗೆ ಕೂಡ ಹೋಗಿ ಬರ್ತೀನಿ. ಸೊ ಇವತ್ತಿನ vlog ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.